ನಮಸ್ಕಾರ, welcome to YOYO TV Kannada. Channapatna by election ಪ್ರಚಾರದಿಂದ ಅಂತರ ಕಾಯ್ದುಕೊಂಡಿದ್ದ GT Devegowda ನಿಲುವಿನ ಬಗ್ಗೆ ಪ್ರಶ್ನೆ. ಸದಾ ತಮ್ಮ ಪಕ್ಷದ ಕುಮಾರಸ್ವಾಮಿಯನ್ನ ತೆಗಳುವ GT Devegowda ಈಗೇಕೆ ದೇವೇಗೌಡರನ್ನ ಹೊಗಳ್ತಾ ಇದ್ದಾರೆ? ಅಂದು ದಸರಾ ವೇದಿಕೆಯಲ್ಲಿ ಸಿಎಂ ಸಿದ್ದರಾಮಯ್ಯ ಅವರ ಬೆನ್ನಿಗೆ ನಿಂತವರು ಇಂದು ಕೈವಶವಾಗ್ತಾರಾ? ಇದು ಕೇವಲ ಊಹಾಪೋಹವಲ್ಲ, ರಾಜಕೀಯ ವಲಯದಲ್ಲಿ ಸದ್ದು ಮಾಡುತ್ತಿರುವ ಗಂಭೀರವಾದ ವಿಷಯ. ಡಿಸಿಎಂ ಡಿಕೆ ಶಿವಕುಮಾರ್, ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿಯ ಆಪ್ತ ಕಾರ್ಯದರ್ಶಿ ಪಕ್ಷಕ್ಕೆ ಬರುವಂತೆ ಆಹ್ವಾನ ನೀಡಿದ್ದು ನಿಜಾನ? ಇದಕ್ಕೆಲ್ಲ ಸಿದ್ದರಾಮಯ್ಯ ಏನ್ ಹೇಳಿದ್ರು, GT Devegowda ಏನ್ ಪ್ರತಿಕ್ರಿಯಿಸಿದ್ರು? ಹೌದು, ಜೆಡಿಎಸ್ ಶಾಸಕ GT Devegowda ಅವರು ಜೆಡಿಎಸ್ ನೊಳಗೆ ಇದ್ದು ಆಗಾಗ ತಮ್ಮ ಪಕ್ಷದ ಮೇಲೆ ಆರೋಪವನ್ನ ಮಾಡ್ತಲೇ ಇರ್ತಾರೆ. ಒಂದು ಕಾಲು ಹೊರಗಿಟ್ಟು ಸಿದ್ದರಾಮಯ್ಯ ಅವರನ್ನ ವರ್ಣಿಸುತ್ತಾರೆ. ಹೀಗಿರುವಾಗ ಸಹಜವಾಗಿ ಕಾಡುವ ಪ್ರಶ್ನೆ, ಇವರು ಪಕ್ಕ ಕಾಂಗ್ರೆಸ್ಗೆ ಸೇರುವ ಹುನ್ನಾರ ಇರಬಹುದು ಎಂದು ಅನಿಸುತ್ತದೆ. ಆದ್ರೆ ಇದಕ್ಕೆಲ್ಲ ಜಿಟಿ ದೇವೇಗೌಡರು ಸ್ಪಷ್ಟತೆಯನ್ನ ನೀಡಿದ್ದಾರೆ. ಕಳೆದ ದಸರಾ ವೇದಿಕೆಯಲ್ಲಿ HD Kumaraswamy ವಿರುದ್ಧ ಅಬ್ಬರದ ಭಾಷಣ ಮಾಡಿ ಸಿದ್ದರಾಮಯ್ಯ ಅವರಿಂದ ಶಬಾಷ್ಗಿರಿ ಪಡೆದಿದ್ದ ಜಿಟಿ ದೇವೇಗೌಡರು ಮತ್ತೆ ಚನ್ನಪಟ್ಟಣ ಕ್ಷೇತ್ರದಲ್ಲಿ ನಿಖಿಲ್ ಸೋಲಿನ ಬಳಿಕ ಮುನ್ನೆಲೆಗೆ ಬಂದಿದ್ದಾರೆ. ಈ ಚುನಾವಣೆಯಿಂದ ಅಂತರ ಕಾಯ್ದುಕೊಂಡಿದ್ದ ಇವರು ಯಾವ ಕ್ಷೇತ್ರಕ್ಕೂ ಪ್ರಚಾರಕ್ಕೆ ಹೋಗಿರ್ಲಿಲ್ಲ. ಈ ಬಗ್ಗೆ ಪ್ರಶ್ನೆ ಮಾಡಿದಾಗ ಚನ್ನಪಟ್ಟಣ ಪ್ರಚಾರಕ್ಕೆ ನನ್ನನ್ನ ಯಾರು ಕರೆದಿದ್ರು ಹೇಳಿ, ಅಭ್ಯರ್ಥಿ ಕರೆಗಿಲಿಲ್ಲ, ದೊಡ್ಡವರು ಕೂಡ ಪ್ರಚಾರಕ್ಕೆ ಕರೆದಿಲ್ಲ, ಅವರಿಗೆ ನನ್ನ ಅವಶ್ಯಕತೆ ಇದ್ದಂತೆ ಕಾಣ್ತಿಲ್ಲ ಎಂದು ಹೇಳಿದ್ದಾರೆ. ಆದ್ರೆ ನಿಖಿಲ್ 3 ಬಾರಿ ಸೋತವರು ಗೆದ್ದು ಉನ್ನತ ಸ್ಥಾನಕ್ಕೆ ಹೋಗಿದ್ದಾರೆ. ಸೋಲಿನಿಂದ ನಿಖಿಲ್ ಕುಮಾರಸ್ವಾಮಿ ಎದೆಗುಂದಬಾರದು, ಧೈರ್ಯವಾಗಿ ಮತ್ತೆ ಪಕ್ಷ ಸಂಘಟನೆಯಲ್ಲಿ ತೊಡಗಬೇಕು ಎಂದು ಸಲಹೆಯನ್ನ ನೀಡಿದ್ದಾರೆ. ಇನ್ನು ಕಾಂಗ್ರೆಸ್ ಸೇರುವ ಬಗ್ಗೆ ಮಾತನಾಡುವುದಾದ್ರೆ, ಯಾವತ್ತೂ ಸಿಎಂ ಸಿದ್ದರಾಮಯ್ಯ ಖುದ್ದಾಗಿ ಕಾಂಗ್ರೆಸ್ಗೆ ಆಹ್ವಾನಿಸಿಲ್ಲ. ನಾನು ದಸರಾದಲ್ಲಿ ಅವರ ಜೊತೆ ವೇದಿಕೆಯನ್ನ ಹಂಚಿಕೊಂಡಿದ್ದು ಬಿಟ್ರೆ ಮತ್ತೆ ಅವರನ್ನ ಎಲ್ಲಿಯೂ ಭೇಟಿ ಮಾಡಿಲ್ಲ. ಅವರು ಯಾವತ್ತಿಗೂ ಪಕ್ಷಕ್ಕೆ ಬಾ ಎಂದು ಕೂಡ ವೈಯಕ್ತಿಕವಾಗಿ ನನಗೆ ಹೇಳಿಲ್ಲ. ಆದ್ರೆ ಯಾವುದೋ ಸಭೆಯಲ್ಲಿ ಹೇಳಿರಬಹುದು, ಅದು ನನಗೆ ಗೊತ್ತಿಲ್ಲ. ಸಾರ್ವತ್ರಿಕ ಚುನಾವಣೆಗೂ ಮುನ್ನ ಡಿಸಿಎಂ ಡಿಕೆ ಶಿವಕುಮಾರ್ ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿಯ ಆಪ್ತ ಕಾರ್ಯದರ್ಶಿ ಪಕ್ಷಕ್ಕೆ ಬರುವಂತೆ ನನಗೆ ಆಹ್ವಾನವನ್ನ ನೀಡಿದ್ರು. ಆಗ್ಲೇ ನಾನು ಕಾಂಗ್ರೆಸ್ ಪಕ್ಷಕ್ಕೆ ಹೋಗಿಲ್ಲ ಎಂದು ಸ್ಪಷ್ಟತೆಯನ್ನ ಪಡಿಸಿದ್ದಾರೆ. ಒಟ್ಟಾರೆ ಈ ಮಾತಿನ ಅರ್ಥ ಸಿಎಂ ಸಿದ್ದರಾಮಯ್ಯ ಖುದ್ದಾಗಿ ಕರೆದ್ರೆ ಶಾಸಕ ಜಿಟಿ ದೇವೇಗೌಡರು ಕಾಂಗ್ರೆಸ್ಗೆ ಸೇರ್ತಾರಾ ಹಾಗಾದ್ರೆ? ಗೊತ್ತಿಲ್ಲ. ಇನ್ನು HD ಕುಮಾರಸ್ವಾಮಿಗೆ ರಾಜೀನಾಮೆ ನೀಡಿ ಎಂದವರು ಕಾಂಗ್ರೆಸ್ ಸೇರ್ದ ಇರ್ತಾರಾ? ಗೊತ್ತಿಲ್ಲ. ದಸರಾದಲ್ಲಿ ಆದ ಘಟನೆಯನ್ನ ಕುಮಾರಸ್ವಾಮಿ ಅಷ್ಟು ಬೇಗ ಮರೆಯೋರು ಕೂಡ ಅಲ್ಲ. ಜೊತೆಗೆ ಜಿಟಿ ದೇವೇಗೌಡರಿಗೂ ಕೂಡ ಪಕ್ಷದಲ್ಲಿ ಈಗಾಗಲೇ ಬಲದ ಕೊರತೆ ಎದ್ದು ಕಾಣ್ತಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.